ದೇವೇಗೌಡರು ಪಾಪ ಈಗ ಮನಸ್ಸಿತ್ತೋ ಮನಸ್ಸಿಲ್ವೋ ಅವರು ಈಗ ಈ ವಯಸ್ಸಿನಲ್ಲಿ ಅವರು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಏನು ಮಾಡೋದು, ಮನೆಯಲ್ಲಿ ಮಕ್ಕಳ ಒತ್ತಡ, ಮಕ್ಕಳ ರಾಜಕೀಯ ಭವಿಷ್ಯತ್ತು, ಅವ್ರು ಉಳಿಬೇಕು, ಮಕ್ಕಳಿದ್ರೇ ದೇವೇಗೌಡರು, ಇನ್ನು ಜನ ಏನಾದರೂ ಆಗ್ಬೋದು, ಅವ್ರು ನಂಬಿರ್ತಕ್ಕಂಥ ಕಾರ್ಯಕರ್ತರು ಎಲ್ಲಾದರೂ ಹೋಗ್ಬೋದು. ಕೊಟ್ಟಿರ್ತಕ್ಕಂಥ ಸೀಟು ಅವ್ರ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಏನೋ ಅಪ್ಪಿತಪ್ಪಿ ಕೋಲಾರದು ರಿಸರ್ವ್ ಆಗಿತ್ತು, ಇಲ್ಲಾಂದ್ರೆ ಅದು ಅವ್ರ ಕುಟುಂಬಕ್ಕೆ ಹೋಗ್ತಾ ಇತ್ತು. ಅವರ ಪಕ್ಷದಲ್ಲಿ ಅವ್ರ ಕುಟುಂಬದ ಸದಸ್ಯರು ಬಿಟ್ಟರೆ ಬೇರೆ ಯಾರಿಗೂ ರಾಜಕೀಯವಾಗಿ ಬೆಳೆಯೋಕ್ಕೆ ಅವಕಾಶ ಇಲ್ಲ. ಅದರಿಂದ ಅವರು ಹತಾಶರಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಅಷ್ಟೇ, ಮೊನ್ನೆ ಬೆಂಗಳೂರಿನಲ್ಲಿ ಸಭೆ ನೋಡಿದ್ರಿ ತಾವು, 30% ಚೇರು ಫುಲ್ ಆಗಿಲ್ಲ. ಹತಾಶರಾಗಿ ಇವತ್ತು ಯಾವ ಮಟ್ಟಕ್ಕೆ ಕೀಳಾಗಿ ಮಾತಾಡ್ತಾ ಇದ್ದಾರೆ ಅಂದರೆ, ಈ ದೇಶದ ಹಿಂದೂ ಹೆಣ್ಮಕ್ಕಳ ಮಾಂಗಲ್ಯಗಳನ್ನು ಕಿತ್ಕೊಟ್ಬಿಡ್ತಾರೆ ಕಾಂಗ್ರೆಸ್ನವರು ಮುಸಲ್ಮಾನರಿಗೆ ಅಂತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ಇದು ಜಾತ್ಯತೀತ ರಾಷ್ಟ್ರ. ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಇವತ್ತು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಒಮ್ಮೆ ಚುನಾವಣೆ ಮುಗಿದ ಮೇಲೆ ಗೆದ್ದ ಮೇಲೆ ಈ ದೇಶದ ಎಲ್ಲ ಜಾತಿ ವರ್ಗದ ಜನರ ಪ್ರಧಾನಮಂತ್ರಿ ಆಗ್ತಕ್ಕಂಥವ್ರು. ಅವರು ಈ ರೀತಿ ಹತಾಶರಾಗಿ ಕೀಳು ಮಟ್ಟದ ಮಾತುಗಳನ್ನು ಆಡಿದಾರಲ್ಲ, ಬಹುಶಃ ನಾನಂತೂ ಅವರಿಂದ ನಿರೀಕ್ಷೆ ಮಾಡಲಿಲ್ಲ. ಎಲ್ಲೋ ಒಂದು ಕಡೆ ನಮ್ಮ ಪ್ರಧಾನಿ ಅಂತ ಎಲ್ಲರಿಗೂ ಗೌರವ ಇರ್ತದೆ, ಪಕ್ಷ ಸಿದ್ಧಾಂತ ಬೇರೆ ಇರಲಿ, ಆದರೆ ಇವತ್ತು ನಿನ್ನೆ 2 ದಿವಸದಿಂದ ಮಾತಾಡಿರ್ತಕ್ಕಂಥ ಮಾತು ಕೇಳಿಬಿಟ್ರೆ ಅವರು ಸೋಲಿನ ಭೀತಿ ಅವರನ್ನು ಕಾಡ್ತಾ ಇದೆ. ಅವರು ತಮ್ಮ ಸಮತೋಲನವನ್ನು ಕಳ್ಕೊಂಡು ಇವತ್ತು ಈ ರೀತಿಯಾಗಿ ಸಮಾಜವನ್ನು ಒಡಿತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಜಾತಿಯನ್ನು ಇಟ್ಕೊಂಡು ಮಾತಾಡ್ತಕ್ಕಂಥದ್ದು ಶೋಭೆ ತರುವಂಥದ್ದಲ್ಲ. ಇವತ್ತು ಮಾಂಗಲ್ಯಗಳನ್ನು ಕಿತ್ಕೊಡೋದಂದ್ರೆ ಅರ್ಥ ಏನಿದೆ? ನಮ್ಮ ಹಿಂದೂ ಧರ್ಮದಲ್ಲಿ ಮಾಂಗಲ್ಯಕ್ಕಿರ್ತಕ್ಕಂಥ ಪಾವಿತ್ರ್ಯತೆ ಎಷ್ಟು ದೊಡ್ಡದು. ಇವತ್ತು ಹಿಂದೂ ರಕ್ಷಕರು ಅಂತ ಹೇಳ್ತಾರಲ್ಲ, ಆ ರೀತಿ ಅವ್ರ ಬಾಯಲ್ಲಿ ಬರ್ಬೋದಾ ಮಾತು? ಅಂದರೆ BJPಗೆ ಓಟ್ ಹಾಕಿದ್ರೆ ಮಾತ್ರನಾ ಲೆಕ್ಕ ಆಗದೆ? ಇದು ಭಾಳ ಭಾಳ ನಿಜವಾಗ್ಲೂ ಇದು ಕೀಳು ಮಟ್ಟದ ಅವರ ಸ್ಥಾನಕ್ಕೆ ಗೌರವ ತರ್ತಕ್ಕಂಥ ಮಾತನ್ನಂತ ಹಾಡಿಲ್ಲ ಅವರು. ಇದ್ರ ಬಗ್ಗೆ ದೊಡ್ಡದಾಗಿ ಇವತ್ತು ಜನ ಉತ್ತರ ಕೊಡ್ತಾರೆ. ಎಲ್ಲ ಜಾತಿ ಧರ್ಮದವರು ನಾವು ಈ ದೇಶದಲ್ಲಿ ಅಣ್ಣ ತಮ್ಮಂದರಾಗಿರ್ಬೇಕಾದಂಥ, ಆದರೆ ಚುನಾವಣೆ ಕೇವಲ ಓಟ್ಗೋಸ್ಕರ ಈ ಮಟ್ಟಕ್ಕೆ ಅವರು ಇಳಿತಾರೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆಮೇಲೆ ಎಲ್ಲರ ಸಂಪತ್ತನ್ನ ಯಾರು ಮಕ್ಕಳು ಹೆಚ್ಚನ್ನ ಇಟ್ಕೊಂಡಿರ್ತಾರೆ ಮುಸಲ್ಮಾನರು ಅವ್ರಿಗೆ ಕೊಟ್ಬಿಡ್ತಾರೆ ಅಂತ ಮಾತಾಡ್ತಾರೆ. ಇದು ಬಹಳ ತಪ್ಪು ಒಂದು ಮಾತನ್ನಾಡಿದರೆ ಅವರ ಬಾಯಲ್ಲಿ ಬರಬಾರ್ದು. ಸುಮ್ಮನೆ ಹೆಸರಿಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ವಿಶ್ವಾಸ ಅಂತ ಮಾತಾಡ್ತಾರೆ. ಎಲ್ಲಿದೆ ವಿಶ್ವಾಸ, ಎಲ್ಲಿದೆ ವಿಕಾಸ? ಇವೆಲ್ಲ ಬರೀ ಬಾಯಿ ಮಾತಲ್ಲಿ ಯಾಮಾರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಈ ಒಂದು ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಹಿನ್ನಡೆ ಆಗತ್ತೆ. ಅದೆಲ್ಲೋ ಒಂದು ಕಡೆ ಅವರಿಗೆ ಗೋಚರಿಸಿ ಇವತ್ತು ಆ ರೀತಿ ಅವ್ರು ಮಾತಾಡ್ತಕ್ಕಂಥದ್ದಾಗಿದೆ. ಇದನ್ನು ನಾವು ಖಂಡಿಸ್ತೀವಿ. ಅದರಿಂದ ಇದೆಲ್ಲ ಇವತ್ತು ಜನ ಗಮನಿಸ್ತಾ ಇರೋದ್ರಿಂದ 26ನೇ ತಾರೀಕು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿ KV Gautam ಅವರ ಕ್ರಮ ಸಂಖ್ಯೆ 1, ಅದಕ್ಕೆ ಅತಿ ಹೆಚ್ಚಿನ ಬಹುಮತವನ್ನು ನಮ್ಮ ಈ ಭಾಗದಲ್ಲಿ ಜನ ಕೊಡ್ತಾರೆ. ಗೌತಮ್ ಅವರು ಗೆಲ್ತಕ್ಕಂಥದ್ದು ಶತಸಿದ್ಧ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.